ರೋಗಿಗಳ ಚಿಕಿತ್ಸೆಯಲ್ಲ ಚಿಕಿತ್ಸೆಯಲ್ಲಿ ತೊಡಗಿ ಅವರ ಬದುಕನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಅವರಿಗೆ ನಿವೃತ್ತ ಜೀವನಕ್ಕೆ ಸಿದ್ಧತೆಯನ್ನು ನಡೆಸ್ಕೋಬೇಕು ಅನ್ನೋ ವಿಚಾರ, ಆ ಪರಿಕಲ್ಪನೆಯೇ ಬಂದಿರಲಿಲ್ಲ. ಹಾಗಾಗಿ ಎಲ್ಲ ಕಡೆ ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ಹೇಳ್ತಾ ಇದ್ದಂಥ ಮೊದಲ ವಿಚಾರ ಏನು ಅಂದರೆ, ನಿಮ್ಮ ಸ್ವಂತ ದುಡಿಮೆಯಿಂದ ಮೊದಲ ಸಂಬಳವನ್ನು ಏನು ಪಡಿತೀರಿ, ಆ ಸಂಬಳದಲ್ಲಿ ಇಂತಿಷ್ಟು ಹಣವನ್ನು ನೀವು ನಿಮ್ಮ ನಿವೃತ್ತ ಜೀವನಕ್ಕೆ ಹೂಡಿಕೆ ಮಾಡದೇ ಇದ್ದರೆ ನಿವೃತ್ತ ಜೀವನ ಕಷ್ಟವಾಗುತ್ತೆ. ಒಂದು ಕಾಲದಲ್ಲಿ ಮಕ್ಕಳ ಮೇಲೆ ಎಲ್ಲವನ್ನೂ ಹೂಡ್ತಾ ಇದ್ವಿ ನಾವು. ಮಕ್ಕಳು ನಮ್ಮ ವೃದ್ಧಾಪ್ಯದಲ್ಲಿ ಆಸರೆ ಆಗ್ತಾರೆ ಅನ್ನೋ ಆಸೆ, ಭರವಸೆ ನಮಗೆ ಇತ್ತು. ಆದರೆ ಈಗ ಕಾಲ ಬದಲಾಗಿದೆ. ಮಕ್ಕಳನ್ನು ಎಷ್ಟೇ ಚೆನ್ನಾಗಿ ಬೆಳೆಸಿದ್ರೂ ಸಹ ಒಂದು ಘಟ್ಟದಲ್ಲಿ ಅವರಿಗೆ ಹೊರ ಜಗತ್ತಿನ ಆಮಿಷ ಏನಿದೆ, ಆ ಆಮಿಷಕ್ಕೆ ಅವರು ಬಲಿಯಾಗಿ ಇವತ್ತು ಮಲೆನಾಡು ವೃದ್ಧಾಶ್ರಮ ಆಗಿದೆ. ಮಲೆನಾಡು ವೃದ್ಧಾಶ್ರಮ ಯಾಕೆ ಆಗಿದೆ ಅಂದರೆ, ಅಲ್ಲಿ ಇದ್ದವರು ತಮ್ಮ ಅಷ್ಟೂ ಸಂಪತ್ತನ್ನು ಮಕ್ಕಳ ಮೇಲೆ ಹುಡುಕಿದ್ರು ಹೂಡಿದ್ರು. ಆ ಮಕ್ಕಳು ಬೆಂಗಳೂರಲ್ಲಿ ಇಲ್ಲ ಬಾಸ್ಟನ್ನಲ್ಲಿ ಇರ್ತಾರೆಯೇ ಹೊರತು ಹಳ್ಳಿಗೆ ಹೋಗಿ ನೆಲೆಸಿ ಅಪ್ಪ ಅಮ್ಮಂದ್ರನ್ನ ನೋಡ್ಕೋಬೇಕು ಅನ್ನೋ ಕನಿಷ್ಠ ತಿಳುವಳಿಕೆಯೂ ಇಲ್ಲ ಅವರಿಗೆ. ಹಾಗಾಗಿ ಅಪ್ಪ ಅಮ್ಮಂದಿರು ಇಂದಿನ ದಿನಗಳಲ್ಲಿ ಬದುಕನ್ನು ನಡೆಸೋದು ಎಷ್ಟು ಕಷ್ಟವಾಗಿದೆ ಅಂದರೆ, ಅವರಿಗೆ ಅವರ ಬದುಕಿನ ಆರಂಭದಲ್ಲಿ ಮೊದಲ ಸಂಬಳದಲ್ಲೇ ನೀನು ನಿನ್ನ ವೃದ್ಧಾಪ್ಯದ ಬದುಕಿಗೆ ಹಣವನ್ನು ಹೂಡಬೇಕಾಗಿತ್ತು ಅನ್ನೋ ವಿಚಾರವನ್ನು ಅವರಿಗೆ ಯಾರೂ ತಿಳಿಸಲಿಲ್ಲ ಅವರಿಗೆ. ಇದು ಬಹಳ ಬಹಳ ಬೇಸರವಾಗುವಂಥ ವಿಚಾರ. ನನ್ನ ಸೀಮಿತ ತಿಳುವಳಿಕೆಯನ್ನು ತಮ್ಮ ಜೊತೆ ಹಂಚ್ಕೋತಾ ಇದ್ದೇನೆ. ನೀವು ಎಷ್ಟು ದುಡಿತೀರಿ, ಆ ದುಡಿತದಲ್ಲಿ ಶೇಕಡ ಐವತ್ತರಷ್ಟು ಹಣವನ್ನು ನಿಮ್ಮ ದೈನಂದಿನ ಬದುಕಿಗೆ ಮೀಸಲಿಡಿ. ದೈನಂದಿನ ಬದುಕು ಅಂದರೆ ನಿಮ್ಮ ಸಂಸಾರಕ್ಕೆ ಬೇಕಾಗುವಂಥ ಖರ್ಚುಗಳು, ನಿಮ್ಮ ಮನೆ ಬಾಡಿಗೆ ಇತ್ಯಾದಿಗಳೆಲ್ಲ ಏನೆಲ್ಲ ಬರುತ್ತೆ ಅವೆಲ್ಲವನ್ನು ನಿಮ್ಮ ದುಡಿಮೆಯ ಶೇಕಡ ಐವತ್ತರಷ್ಟು ಒಳಗೆ ಮಾತ್ರ ನೀವು ಅದನ್ನು ಬಳಸಬೇಕಾಗುತ್ತೆ. ಇನ್ನು ಶೇಕಡ ಮೂವತ್ತು ಅನ್ನೋದು ಏನಿದೆ ಅದು ಮನರಂಜನೆ ಮತ್ತು ಸಾಮಾಜಿಕ ಕಾರ್ಯಗಳಿರುತ್ತೆ. ನಿಮ್ಮ ಅಣ್ಣ ತಮ್ಮಂದಿರು ಓದ್ತಾ ಇರಬಹುದು, ನಿಮ್ಮ ತಂದೆ ತಾಯಿಗೆ ಮೈ ಹುಷಾರಿಲ್ಲದೆ ಇರಬಹುದು, ನಿಮ್ಮ ಅಧ್ಯಾಪಕರಿಗೆ ಆರ್ಥಿಕ ಸಮಸ್ಯೆ ಬಂದಿರಬಹುದು. ಹೀಗೆ ಕೆಲವು ಸಾಮಾಜಿಕ ಜವಾಬ್ದಾರಿಗಳನ್ನು ನಿರ್ವಹಿಸುವುದಕ್ಕೆ ಆ ಶೇಕಡ ಮೂವತ್ತರಷ್ಟು ಹಣವನ್ನು ನೀವು ತೆಗೆದಿಡಬೇಕಾಗುತ್ತೆ ಪ್ರತಿ ತಿಂಗಳು. ಇದು ಮುಖ್ಯವಾದದ್ದು.
ಇನ್ನು ಶೇಕಡ ಇಪ್ಪತ್ತರಷ್ಟು ಹಣ ಏನಿದೆ, ಈ ಶೇಕಡ ಇಪ್ಪತ್ತರಷ್ಟು ಹಣದಲ್ಲಿ ಶೇಕಡ ಹತ್ತರಷ್ಟು ಹಣವನ್ನು ನಿಮ್ಮ ವೃದ್ಧಾಪ್ಯ ಬದುಕಿಗೆ ಸುದೀರ್ಘ ಹೂಡಿಕೆ ಏನಿದೆ, ಆ ಸುದೀರ್ಘ ಹೂಡಿಕೆಯಲ್ಲಿ ಶೇಕಡ ಹತ್ತರಷ್ಟು ಹಣವನ್ನು ನೀವು ತೊಡಗಿಸಬೇಕಾಗುತ್ತೆ. ಉಳಿದ ಶೇಕಡ ಹತ್ತರಷ್ಟು ಹಣ ಏನಿದೆ ಅದನ್ನು ತುರ್ತು ತುರ್ತು ಸಂದರ್ಭಗಳಲ್ಲಿ ಬಳಸೋದಿಕ್ಕೆ ಅಂತ ವಿಶೇಷವಾದ ಧನವನ್ನು ನೀವು ಪ್ರತ್ಯೇಕವಾಗಿ ಇಟ್ಟಿರಬೇಕು. ಯಾವ ಕಾರಣಕ್ಕೂ ಆ ಹಣವನ್ನು ಮುಟ್ಟಬಾರದು. ಹೇಗೆ ಅದನ್ನು ಹೂಡಬೇಕು ಆ ಬಗ್ಗೆ ನಾನು ತಜ್ಞನಲ್ಲ, ನೀವು ಕೃಪಾಲವರನ್ನು ಕೇಳಬೇಕು. ಆದರೆ ಬದುಕು ಅನ್ನೋದು ಸಮಗ್ರವಾಗಿ ನಡೀಬೇಕು ಅನ್ನೋದಾದರೆ ಹೀಗೆ ಶೇಕಡ ಐವತ್ತು, ಶೇಕಡ ಮೂವತ್ತು, ಶೇಕಡ ಹತ್ತು, ಶೇಕಡ ಹತ್ತು ಹೀಗೆ ನಿಮ್ಮ ದುಡಿಮೆಯ ಹಣವನ್ನು ನೀವು ವಿತರಿಸ್ತಾ ಹೋಯಿತು ಅಂತ ಹೇಳ್ತಂದ್ರೆ ಬದುಕು ಕಷ್ಟಕರವಾಗೋಲ್ಲ ಅಂತ ನಾನು ಭಾವಿಸ್ತೇನೆ. ಎಲ್ಲಕ್ಕಿಂತಲೂ ಮುಖ್ಯವಾದದ್ದು ಒಂದು ಮೂಲಭೂತ ಪ್ರಶ್ನೆ ನಾವು ಕೇಳ್ಕೋಬೇಕು. ಬದುಕಲ್ಲಿ ನಮಗೆ ಏನು ಬೇಕು? ನಮ್ಮ ಬದುಕಿನ ಉದ್ದೇಶವೇನು? ಏನು ಬೇಕು ನಮಗೆ? ಯಾಕಾಗಿ ನಾವು ಇಷ್ಟೆಲ್ಲ ಹಣವನ್ನು ದುಡಿಯುವ ಪ್ರಯತ್ನ ಮಾಡಬೇಕು? ಈ ಒಂದು ಪ್ರಶ್ನೆಯನ್ನು ಪ್ರಾಮಾಣಿಕವಾಗಿ ಕೇಳಿಕೊಂಡು ಅಷ್ಟೇ ಪ್ರಾಮಾಣಿಕವಾಗಿ ಉತ್ತರವನ್ನು ಕೊಡಬೇಕು. ನನಗೆ ತಿಳಿದ ಮಟ್ಟಿಗೆ ನೆಮ್ಮದಿ, ಮನುಷ್ಯನಿಗೆ ತೀರಾ ಬೇಕಾದದ್ದು ನೆಮ್ಮದಿ. ಈ ನೆಮ್ಮದಿಯನ್ನು ಹಣ ತಂದುಕೊಡಲ್ಲ. ಹಾಗಿದ್ದ ಮೇಲೆ ಹೇಗಿರಬೇಕು ನಮ್ಮ ನೆಮ್ಮದಿ? ಒಬ್ಬೊಬ್ಬರ ಬದುಕಿನ ಮೂಲ ಉದ್ದೇಶವೇ ಭಿನ್ನ ರೀತಿಯಲ್ಲಿ ಗ್ರಹಿಸಿರ್ತಾರೆ. ಹಾಗಾಗಿ ಯಾವುದು ನಿಮಗೆ ನೆಮ್ಮದಿ ಕೊಡುತ್ತೆ ಅನ್ನೋದನ್ನು ನೀವೇ ಹುಡುಕಬೇಕು ಅನ್ನೋ ಒಂದು ಮಾತನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಹೂಡಿಕೆ ಬಗ್ಗೆ ನಾನು ಹೆಚ್ಚು ಮಾತಾಡಲಾರೆ, ಯಾಕಂದರೆ ಆ ಕ್ಷೇತ್ರದಲ್ಲಿ ನಾನು ಅನಭಿಜ್ಞ. ನಾನು ವಿದ್ಯಾರ್ಥಿ ಆಗಿದ್ದಾಗ ಹಣವನ್ನು ಹೂಡಿಕೆ ಮಾಡಬೇಕು ಅನ್ನೋ ಪ್ರಶ್ನೆ ಬಂದಾಗ ಹೆಚ್ಚುವರಿ ಹಣ ಏನಿತ್ತು ಅದನ್ನು ಕೇವಲ ಬ್ಯಾಂಕಲ್ಲಿ ಇಡ್ತಾ ಇದ್ವಿ. ಅದೊಂದೇ ನಮಗೆ ನಂಬಿಕೆಗೆ ಅರ್ಹವಾಗಿದ್ದಂಥ ಹೂಡಿಕೆ. ಆನಂತರ ಕೆಲವರು ಹೇಳಿದರು, ಚೀಟಿ ಹಾಕಿಪ್ಪ ಒಳ್ಳೆ ದುಡ್ಡು ಬರುತ್ತೆ. ಚೀಟಿ ಹಾಕಿದ್ವಿ, ಒಂದು ಸಲ ಬಂತು, ಎರಡು ಸಲ ಬಂತು, ಮೂರು ಸಲ ಬಂತು, ನಾಲ್ಕನೇ ಸಲ. ಹಾಗಾಗಿ ನಂಬಿಕೆಗೆ ಅರ್ಹವಾದ ಹೂಡಿಕೆ ಯಾವುದು ಅನ್ನೋ ಒಂದು ಪ್ರಶ್ನೆ ಬಂದಾಗ ಭೂಮಿಯನ್ನು ಕೊಂಡುಕೋ, ಚಿನ್ನದ ಮೇಲೆ ಹೂಡು, ವಿದ್ಯಾರ್ಥಿಗಳ ಮೇಲೆ, ಮಕ್ಕಳ ಮೇಲೆ ಹೂಡು.
ಆದರೆ ಮಕ್ಕಳಿಂದ ಹು ಮಕ್ಕಳ ಮೇಲೆ ಹಣವನ್ನು ಹೂಡಬೇಕೇ ಹೊರತು ಅದರಿಂದ ಯಾವುದೇ ರೀತಿಯಾದ ರಿಟರ್ನ್ಸನ್ನು ನಿರೀಕ್ಷೆ ಮಾಡಬೇಡಿ. ಅಪ್ಪ ಅಮ್ಮಂದರಾಗಿ ನಮ್ಮ ಕರ್ತವ್ಯ, ಮಕ್ಕಳು ಯಾವ ವಿಷಯವನ್ನು ಓದೋದಕ್ಕೆ ಇಷ್ಟಪಡ್ತಾರೋ ಆ ಒಂದು ಕ್ಷೇತ್ರದಲ್ಲಿ ಅವರು ಅದ್ಭುತವಾದ ಪ್ರಗತಿಯನ್ನು ಸಾಧಿಸೋದಕ್ಕೆ ಏನೆಲ್ಲ ಮಾರ್ಗದರ್ಶನಗಳು ಬೇಕೋ ಅವೆಲ್ಲವನ್ನೂ ನಾವು ಕೊಡಬೇಕಾಗುತ್ತೆ. ಆದರೆ ಬದಲಿಯಾಗಿ ಅವರಿಂದ ಯಾವುದೇ ರೀತಿಯಾದ ಹಣವನ್ನಾಗಲಿ ಮತ್ತೊಂದನ್ನಾಗಲಿ ನಿರೀಕ್ಷೆ ಮಾಡಬಾರದು.
Please excuse me. I have a meeting two o'clock. I don't
ನಮ್ಮೊಂದಿಗೆ ಇದುವರೆಗೆ ಆ, ತಮ್ಮ ಒಂದು ಹಾಜರಿಯಿಂದ ಬೇಕಾದಂಥ ಪೂರಕವಾದಂತಹ ಆರ್ಥಿಕ ಸಾಕ್ಷರತೆಗೆ ಕೊಡುಗೆ ಕೊಟ್ಟಂತಹ, ನಮ್ಮಲ್ಲಿ ಆರ್ಥಿಕ ಸಾಕ್ಷರತಾ ಜ್ಞಾನವನ್ನು ಹೆಚ್ಚಿಸಿದಂಥ I I M ಬೆಂಗಳೂರಿನ ಪ್ರೊಫೆಸರ್ ಜಯದೇವ್ ಅವರು ತಮ್ಮ ಕಾರ್ಯಗೌರವದ ನಿಮಿತ್ತ ಬೇರೆ ಕಾರ್ಯಕ್ಕೆ ಹೋಗಬೇಕಾಗಿರೋಂಥ ಕಾರಣದಿಂದ ಅವರು ನಿರ್ಗಮಿಸ್ತಾ ಇದ್ದಾರೆ. ಎಲ್ರಿಗೂ ಎಲ್ಲರೂ ಚಪ್ಪಾಳೆಯೊಂದಿಗೆ ಅವರಿಗೆ ಬೀಳ್ಕೊಡೋಣ.
Thanks to all of you. Two o'clock I have another meeting, so please excuse me. Thank you. Right?